ನಮ್ಮ ತಂಗಿಯ ಸ್ಪೀಚ್ ಹೆಂಗೈತಿ ನೋಡ್ರಿ. ಕೃಷ್ಣ ನನ್ಗೆ ಎಳ್ನೀರು ಕೊಡಕತ್ತ ಮ್ಯಾಲೆ ಎದ್ಬಿಟ್ಟಂಗೆ.
ಇವ್ರ ತೋಟ ಹೊಲ ಅಂತ ಹೊಲಕ್ಕೆ ಹೊಂಟೀವಿ ನೋಡ್ರಿ. ಇದು ಹಾಲು. ಇಲ್ಲಿ ಒಂದು ಮೆಟ್ಲು ಕೊಟ್ರ, ಮೆಟ್ಲ.
ಮೆಣಸಿಕಾಯಿ ಹುಣಸಿಕಾಯಿ.
ಹುಣಸಿಕಾಯಿ ಹುಣಸಿಕಾಯಿ ತಿನ್ ಬರ್ರಿ.
ವಾಮಿಟ್ ಸಲ್ಯಾಕ ಹೋಗಕ್ಕಾಗ್ಲಿಲ್ಲ. ಮೈಸೂರ್ ಪ್ಯಾಲೇಸ್ ನೋಡಕ್ಕೆ.
ಮೈಸೂರು ಪ್ಯಾಲೇಸ್ ನೋಡಕ್ ಹೊಂಟೀವಿ ಇವಾಗ.
ಏನು?
ಸೊ ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to Khiladi Jodi YouTube channel.
Welcome back to Kiladi channel.
So nature ನೋಡ್ರಿ ಎಷ್ಟು ಬೆಳಗ್ಗೆ ಈ ಥರ ನೇಚರೇ ಇಲ್ಲ. ನಾವು ಎದ್ದ ತಕ್ಷಣ ಮನೆ ಹತ್ರ ಬಿಸಿಲು ಗಿಸಿಲು, ದನ ಒದ್ರದಾಗ್ಲಿ ಕುರಿ ಒದ್ರದಾಗ್ಲಿ ನೇಚರ್ ಚಂದ ಐತಿ. ಕೋಳಿ ಸೌಂಡು ನೋಡ್ರಿ. ಇಲ್ಲಿ ಬಿಸಿನೀರು ಕಾಸದಂತ, ಇಲ್ಲಿ ಬೆಂಕಿ ಹಚ್ಚದ, ಇದ್ರಾಗ ನೀರು ಇರ್ತದೆ, ಬಿಸಿನೀರು ಅಲ್ವಾ? ಡಿಫ್ರೆಂಟ್ ಆಗೈತಲ್ಲ. ಎಲ್ಲರೂ ಒಲೆ ಮೇಲೆ ಕಾಯಿಸಿದ್ರೆ.
ನಮ್ಮೂರಾಗ ಇದೇ ಥರ, ಅಂದ್ರೆ ಈ ಥರ ಮಾಡಲ್ಲ ಅಷ್ಟೇ ಬೋಗಣೆ
ಆದ್ರೆ ಬಿಸಿನೀರು ಆಲ್ರೆಡಿ ಬಿಸಿ ಆಗ್ಬಿಟ್ಟಿರ್ತಾವೆ. ಬೆಕ್ಕಿ ಅಂತ ಸ್ನಾನ ಮಾಡೋದು ನೋಡ್ರಿ. ಬಂದು ಮಾರಣಿ ಮಾರಣಿ ಸಾನ ಏಯ್
ಮುಂಜಾನೆ ಹೋಯ್ತು.
ಮುಂಜಾನೆ ಮೈ ತಕೊಂಬಿಟ್ಟಾಳ ಆಕಿ. ಮುಂಜಾನೆ ಮೈ ತಕೊಂಡ್ ಮನೆಯೆಲ್ಲ ಸುತ್ತಾಡಕತ್ತ. ಇವಾಗ ನಾವು ಮೈ ತಕೋಬೇಕು. ಇದೊಂದು ನಿಮಗೆ ತೋರ್ಸ್ಬೇಕು ಅನಿಸುತ್ತೆ, ತೋರಿಸಿದೆ. ಈಗ ಆಲ್ರೆಡಿ ಬಿಸಿ ಆಗ್ಯಾವ ನೀರು, ಮೈ ತಕೋಬೇಕು. ಚಪಾತಿ ಮಾಡಕತ್ತಾರ ನೋಡ್ರಿ.
ఏంటి
ನಮ್ಮ ಸಾನಿ ಅಂತ ಕುಂತಲ್ಲಿ ಕುಂದ್ರವಳ್ಳ, ನಿಂತಲ್ಲಿ ನಿಂದ್ರ.
ಹೆಂಗತ್ತ ಸುಡ್ತಾದ. ಆಕಿ ಏನ್ ಮಾತ್ ಕಲ್ತಾವ?
ಏಯ್ ಎಲ್ಲಿಗೆ ಹೋಗ್ತಿ ನೀನು? ಚಪಾತಿ ಕೆಡಿಸ್ತಾಳಪ್ಪ.
ಹೆಂಗ್ ಕೊಡ್ಲಿ ಎಲ್ಲ ಇದು.
ಇದು ಕಿಚನ್ ಏರಿಯಾನ ಇದು?
ಕಿಚನ್ ಏರಿಯಾ.
ಕಿಚನ್ ಏರಿಯಾ ಇದ್ದಂಗೆ ಇದೆ ಇದು ನೋಡ್ರಿ. ಈಗ ಸಾನಿ
ಕಿಚನ್ ಒಳಗೆ.
ಸಾನ್ವಿ ಅಂತ ಕುಂತಲ್ಲಿ ಕುಂದ್ರವಳ್ಳ. ಎಲ್ಲಿಗೆ ಹೊಂಟಿವಿ ಇವತ್ತು ಪಯಣ ನಮ್ಮದು?
ಮೈಸೂರ್ ಪ್ಯಾಲೇಸ್.
ಮೈಸೂರು ಎಲ್ಲಿಗೆ?
ಮೈಸೂರ್ ಪ್ಯಾಲೇಸ್ ನೋಡಕ್ಕೆ.
ಮೈಸೂರು ಪ್ಯಾಲೇಸ್ ನೋಡಕ್ ಹೊಂಟಿವಿ ಇವಾಗ.
ಏನು? ಕಾಲ.
ಇರೋದು ಒಂದೇ ಡೌಟ್, ಇದನ್ನ ಕರ್ಕೊಂಡು ಹೋಗಂದೆ ಬೇಡ ಅಂತ. ಹೆಂಗ್ ಮಾಡಮ್ಮ ಇದನ್ನ ಕರ್ಕೊಂಡು ಹೋಗಮ್ಮ ಬೇಡ?
ಸಾನು ಬರ್ತೇನೆ.
ಸಿಟ್ಟು ನೋಡಕ್ಕೆ.
ನೀನು ಬಿಟ್ಟೋತಿ, ಇಲ್ಲೇ ಇರ.
ಸಾನ ನಿನ್ನ ಕರ್ಕೊಂಡು ಹೋಗಲ್ಲ.
ನೀನು ಇಲ್ಲೇ ಬಿಟ್ಟೋತಿ, ಇಲ್ಲೇ ಇದ್ದು ಬಿಡ.
ಇಲ್ಲೇ ಇರು. ಇಲ್ಲೇ ಇರ್ತೆ, ಅಜ್ಜಿ ಮೇಲೆ ಇಲ್ಲೇ ಇರ್ತೆ. ಹಾ.
ಹ್ಞೂ, ಇಲ್ಲೇ ಇರ್ತಾಳಂತ. I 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 I.
dance. Ayyappa ಸಾನ.
So ಬರ್ರಿ, ಕರ್ಕೊಂಡು ಹೋಗಮ್ಮ ಬೇಡ. ಕರ್ಕೊಂಡು ಹೋಗೋದು ಬಂದಿಲ್ಲ ನಮಗೆ. ಆಕೆ ನೋಡಕ್ಕೆ ಬಿಡಲ್ಲ, ಅಳತಿರ್ತಾಳ. ಸೊ ಹೊಂಟೀವಿ ಹಾಂ ಬಸ್ ಸ್ಟ್ಯಾಂಡಿಗೆ. ಬಸ್ ಸ್ಟ್ಯಾಂಡಿಂದ ಆ ಕಡೆ ಹೋಗ್ಬೇಕು. ಬರ್ರಿ ಹೋಗಮ್ರಿ, ಸಿಗಮ್ರಿ.
ಹೊಂಟೀವಿ ನೋಡ್ರಿ, ಇಲ್ಲಿ ಇದ್ರಂದ ಹೊಂಟೀವಿ. ಇಲ್ಲೆಲ್ಲ ನೀರ್ ನೋಡ್ರಿ, ನೀರ್ ಬಿಟ್ರ ತೋಟಕ್ಕ ಎಷ್ಟ್ ಚಂದ ಅರಕತ್ತ. ಐ ಫೋನಿ ಸಿಡಿತ ಸುಮ್ಮನೆ. ಕುಡಿತೇನ? ಕುಡಿಯಾನ?
ಹ್ಞೂ
ಬೋರ್ ನೀರಲ್ಲ, ಬೋರ್.
ಹ್ಞೂ.
ಓಲತ್ತೀವಿ ಈಗ, ಎಲ್ಲೇ ಬಸ್ ಸ್ಟ್ಯಾಂಡಿಗೆ ಹೋಗ್ಬೇಕಂತ. ಜೋಳ ನೋಡ್ರಿ, ಜೋಳ ಹಾಕ್ಬಿಟ್ರಿ. ಜೋಳ ಎಷ್ಟು ಚಂದ. ಯಾರು ಬರಾಕತ್ತಿಲ್ಲ ನಮ್ಮ ಕೂಡ, ನಾನ ಕೃಷ್ಣ ಇಬ್ರು ಹೊಂಟಿವಿ. ಇವರೆಲ್ಲ ಇಲ್ಲೇ ಇರ್ತಾರ ಮನ್ಯಾಗ ಹೊಸ ಮಂದಿ. ಹೊಂಟ್ರ ನೋಡ್ರಿ. ಎಲೆಕೋಸು ಹೂಕೋಸು ನೋಡ್ರಿ. ಅಲ್ಲಿ ಬಸ್ಸಿಗೆ ಟೈಮ್ ಆಗೈತಿ. ವಿಡಿಯೋ.
ಏ ಮತ್ತೆ ತೋರ್ಸ್ಬೇಕು ಬೇಡ ಎಲೆಕೋಸು ಹೂಕೋಸು ನೋಡ್ರಿ. ಮತ್ತು ಆಮೇಲೆ ಹಳ್ಳಿ ಸೈಡ್ ನಾವು ಬರಲ್ಲ, ಬರೋದೇ ಅಪರೂಪ. ಬಂದಾಗ ತೋರ್ಸ್ಬೇಕಂತ.
ಎಲ್ಲರೂ ನಮ್ಮ ತಂಗಿದ ಮನೆ ಹೋಮ್ ಟೂರ್ ಮಾಡ್ರಿ ಮಾಡ್ರಿ ಅಂತ ಕೇಳತ್ತೀರಿ. ಈಗ ನಮ್ಮ ತಂಗಿ ಮನೆ ಹೋಮ್ ಟೂರ್ ತೋರಿಸ್ತೀನಿ ಬರ್ರಿ. ಇದು ಹೊರಗೆ. ಸೊ ಹೊರಗಿಂದ ಹಿಂಗೆ ಇಲ್ಲಿ ನೋಡ್ರಿ, ಈ ಕಡೆ ಒಂದು ಕೊಟ್ಟಿಗೆ ಐತೆ, ಅಲ್ಲಿ ಡೋರ್ ಕ್ಲೋಸ್ ಆಗಿದ್ದು. ಇದು ಇವ್ರು ನಮ್ಮ ತಂಗಿಯವ್ರ ಗಂಡನ ಗಾಡಿ, ಬೈಕ್. ಸರಿ, ಹಿಂಗೆ ಒಂಬರಿ. ಸರಿ, ಏಯ್ ಸರಿ, ನೀ ಯಾಕೆ ಪಕ್ಕದಲ್ಲಿ ಇದು
ಪಕ್ಕ ಪಕ್ಕ ಅಕ್ಕ ಪಕ್ಕದಲ್ಲಿ ತೋರ್ಸ. ತೋಟ.
ತೋಟ ನೋಡ್ರಿ. ಎಲ್ಲ ಅಟ್ಯಾಚು ಈ ಥರ ಐತಿ ಇಲ್ಲಿ ಪ್ಲೇಸು.
ಇದೆಲ್ಲ ನಮ್ದಯ್ಯ, ಇದೆಲ್ಲ ನಮ್ದಯ್ಯ.
ಇದೆಲ್ಲ ನಿಮ್ಮದೇ ಅವ. ಸರಿ, ಈಗ ಒಳಗೆ ಬರ್ರಿ. ಹಿಂಗೆ ಹಿಂಗೆ ಒಳಗೆ ಹೋದ್ರ ಇದು ಮೇನ್ ಡೋರ್. ಈ ಕಡೆ ಒಂದು ಬೆಡ್ರೂಮ್ ಐತಿ, ಬೀಗ ಹಾಕ್ಯಾರ, ಯಾರು ಇರಲ್ಲ ಅಲ್ಲಿ ಜಾಸ್ತಿ ಅಂತೇಳಿ ಬೀಗ ಹಾಕ್ಯಾರ. ನೋಡ್ರಿ, ಇಲ್ಲೊಂದು ಬೆಡ್ರೂಮ್ ಇದು. ಸೊ ಸಾಮಾನು ಇಟ್ರೆ ಸದ್ಯಕ್ಕೆ ಯಾರು ಇಲ್ಲ ಇಲ್ಲಿ. ಹಾಂ, ಇಲ್ಲ ನಮ್ಮ ಅಪ್ಪ ಮಜ್ಜಿಗೆ ಕುಡಿಯಕತ್ತಾನ. ಸರಿ, ಇಲ್ಲಿ ಫ್ರಿಜ್ ಇಟ್ರ. ಸೊ ಇದು ಕಿಚನ್ನು. ಕಿಚನ್ ಆಮೇಲೆ ತೋರಿಸ್ತೀನಿ. ಇಲ್ಲೊಂದು ಬೆಡ್ರೂಮ್ ಐತಿ. ಇಲ್ಲಿ ಟಿವಿ ಇಟ್ರ. ಅಲ್ಲ ಮಾವು ಮಕ್ಕಂಡಳ, ಇಲ್ಲ ಆಫ್ ಕೂತಾನ. ಮ್ಯಾಲ ಹೋದ್ರ ಮ್ಯಾಲೊಂದು ಅಟ್ಟ ಐತಿ. ಸೊ ಇಲ್ಲಿ ಬೆಡ್ರೂಮ್ನಾಗ ನೋಡ್ರಿ, ನಮ್ಮ ತಂಗಿ ಕೂತಾಳೆ. ಭಾಳ ಜನ ಕೇಳತ್ತಿದ್ದೀರಿ, ಹೋಮ್ ಟೂರ್ ಹಾಕ್ರಿ, ಹೋಮ್ ಟೂರ್ ಮಾಡಿರಿ ಅಂತ. ನೋಡ್ರಿ, ಇದೊಂದು ಬೆಡ್ರೂಮ ನೋಡ್ರಿ. ಈಕೇನ ಮಜ್ಜಿಗೆ ಕೊಡ್ಲತ್ತ ಎಲ್ಲ ರೀ.
ಇದೇ ಹಾಲು.
ಇದು ಹಾಲು. ಹಾಲು.
ಇದೇ ಹಾಲು.
ಹಾಲಲ್ಲ, ಅದು ಮಜ್ಜಿಗೆ. ಒಂದು ವಿಡಿಯೋ ಮಾಡಿದ್ವಿ ಅಲ್ಲ, ಹಾಲನ್ನ ಅಂತೀರಲ್ಲ, ಮಜ್ಜಿಗೆಗೆ ಹೋಗಿ ಹಾಗೆ ಡ್ಯಾನ್ಸ್ ಮಾಡಕತ್ತ ಇಲ್ಲಿ.
ಮೇಲೆ ಮೇಲೆ.
ಮ್ಯಾಲ ಹಂಗೆ ಹತ್ತಕ್ಕಾಗಲ್ಲಪ್ಪ.
ಎರಡು ಕೈತ.
ಮ್ಯಾಲೊಂದು ಅಟ್ಟ ಐತಿ. ನಿಮ್ಗೆ ಆಮೇಲೆ ಕಿಚನ್ ತೋರಿಸ್ತೀನಿ.
ಕಿಕಿ ಅಂತ ಮಕ್ಕಂತ ತಿನ್ನಕತ್ತ ನೈ.
ಅಲ್ಲಿ ನೋಡು, ನಿಂಬಿಕಾಯಿ ಹೆಂಗೆ ತಿಲ್ಲತ್ತ ಆಕಿ. ಸುಮ್ಮನೆ ರೀ, ತಿಲ್ಲತ್ತ ಕೂಸು.
ಏನು ಉಪ್ಪು ಇಷ್ಟು?
ಆಕಿನಷ್ಟು ಮಹಾರಾಣಿ ಥರ ಯಾರಿಲ್ಲ ಇಲ್ಲಿ.
ಇಷ್ಟು ಉಪವಾಸ
ನಿಂಬೆಕಾಯಿ, ಖಾರ, ಉಪ್ಪು ಎಲ್ಲ ತಿಂತೈತಿ ಇದು. ಇದಕ್ಕೇನು ಇದಕ್ಕೆ ಚಿನ್ನಿಗೆ ನೋಡಗ, ಮೈಯೆಲ್ಲ ಹಚ್ಚಿಗೆ ಅಂತ.
ಇದು ನೋಡ್ರಿ.
ಬಳಂಗಿ.
ಬಳೆ ಬಿಳೆ ಅಂಗಿ.
ಬಿಳಿ ಅಂಗಿ ಅದು.
ಬಳಂಗಿ.
ಬಳೆ ಅಂಗಿ ಅಲ್ಲ ಅದು, ಬಳೆ ಅಂಗಿ, ಬಳೆ.
ಬಳಂಗಿ.
ಕಿಚ್ಚ ನೋಡ, ಅಲ್ಲಿ ಮಾತ್ರ ಕಾಣಿಸ್ತಾವ ಗೈಸಲ್ಲಿ.
ಆಕಿ ತೋರ್ಸಾಕಿ ತೋರ್.
ಎರಡಲ್ಲ ಅಷ್ಟೇ.
ಇದು ನೋಡ್ರಿ ಕಿಚನ್ ಇದು. ನಮ್ಮ ತಂಗಿಯ ಕಿಚನ್ ಹೆಂಗೈತಿ?
ನಾನು ಮಾಡತ್ನ, ನೀವಿಬ್ಬರು ಮಾತಾಡ.
ಹಾ, ಮಾಡಿ.
ಇಲ್ಲಿ ಬಾಂಡೆಗಳು ಇಡ್ತಾರ. ಇಲ್ಲಿ ಇವೆಲ್ಲ ಅಡುಗೆ ಸಾಮಾನಿಗಳು ಇಡ್ತಾರ. ಇಲ್ಲಿ ಏನೇನ ಇಟ್ರ.
ಉಡಿ, ಸಾಂಬಾರ್ ಉಡಿ.
ಏನೋ ಪುಡಿ ಉಡಿ ಕಡಿ ಇಲ್ಲೆಲ್ಲ ಇಟ್ರ ಕೆಳಗೆಲ್ಲ.
ಏ, ಸುಮ್ಮನೆ ಚಂದನ.
ಮತ್ತೆ ಈಗ ತರಕಾರಿ ಇಡ್ತಾರ. ಮತ್ತ ಮತ್ತೆ ಇಲ್ಲಿ ಪೂಜೆ ಮನೆ ಇದು, ದೇವ್ರ ಮನೆ ಇದು, ದೇವ್ರ ಮನೆ. ಮತ್ತೆ ಹಿಂಗೆ ಬಂದ್ರೆ ಇಲ್ಲಿ ಬಚ್ಚಲು.
ಬಚ್ಚಲ್ ಮನೆ.
ಒತ್ತಲು.
ಸ್ನಾನದ ಮನೆ.
ಮನೆ. ಇದು ಬಾತ್ರೂಮು, ಇದು ಬಚ್ಚಲು. ಇದ್ರಾಗ ನೀರು
ನೀನೇನು
ನೋಡಿ.
ಸಾಕು ಬಾ.
ನೀನೇನು ಹೇಳಕತ್ತಿ ಅವ್ನು ಹೇಳು.
ಬಟ್ಟೆ ಒಗ್ದಿಲ್ಲ ನೀನು?
ಇಲ್ಲ, ಈಗ ಹೋಗಿಬೇಕು.
ಇದು
ಬಚ್ಚೆ ಬೋಂಡೆ ಎಲ್ಲ ಊಟ ಎಲ್ಲ ಆದ್ಮೇಲೆ.
ಇದು ಇದು ಏನಂತಾರೆ ಇದು?
ದನದ ಮನೆ, ದನದ ಮನೆ.
ಕೊಟ್ಟಿಗೆ, ದನದ ಕೊಟ್ಟಿಗೆ ಅಂತಿದೆ.
ಒಂದು ಕೊಟ್ಟಿಗೆ ಆದರೆ ಆವಾಗದ, ಇವಾಗಿಲ್ಲ.
ಕೊಟ್ಟಿಗೆ ಅಲ್ಲ ಇದು, ಮನೆ ಮನೆ.
ಇವಾಗ ಮನೆ.
ಇವಾಗ ನಾರ್ಮಲಾಗಿ ತಮ್ಮ ನಾರ್ಮಲ್ ಯೂಸ್ ಏನೇನು ಬಟ್ಟೆ ಒಣಗಾಕೋದಾಗಲಿ, ಪ್ರತಿಯೊಂದು ಅಡುಗೆ ಮಾಡೋದಾಗಲಿ.
ಯಾರಾದರೂ ಬೀಗರು ಅವರೆಲ್ಲ ಬಂದಾಗ ಜಾಸ್ತಿ ಅಡುಗೆ ಮಾಡೋದಿರುತ್ತಲ್ಲ, ಇಲ್ಲಿ ಮಾಡ್ತಾರೆ.
ಹಾಂ. ಹ್ಞೂ.
ನೋಡ್ರಿ ಹೆಂಗೈತಿ ನಮ್ಮ ತಂಗಿದ ಮನೆ. ಇವ್ರ ಮನೆ ಅಷ್ಟು ಇದು ನಮ್ಮ ಕಡೆ ಇಲ್ಲ ಅಲ್ಲ. ನಮ್ಮ ಮನೆ ನಮ್ಮ ಊರಾಗೆಲ್ಲ ಬರೀ ಕಲ್ಲಿನ ಮನೆ, ಈ ಕಡೆ ಎಲ್ಲ ಹಂಚಿನ ಮನೆಗಳು.
ದೀಪ ಸರಿ ಮಾಡು ಬಾ. ನಡೀಲಿ ನಡಿ ಬಿಡು ಅಂತ. ಹಾಂ, ಈಗ ನಮ್ಮ ಅಕ್ಕ ಮೇಲ್ಗಡೆ ಹೋಯ್ತಾ ಇದ್ದಾಳೆ, ಅಂದರೆ ಅಕ್ಕದ ಮೇಲೆ ನೋಡಿ.
ಮ್ಯಾಗ
ಹಿಂಗೆ ತಾನೆ ಹಿಂಗೆ ಇವ ಹೆಂಗೆ
ಮ್ಯಾಗ ಒಂದೈತಿ, ಮ್ಯಾಗ ಆರಾಮಾಗಿ ಒಂದ್ 20 ಜನ ಮಲ್ಕೋಬೋದಲ್ಲ.
20 ಜನ ಏನಿಲ್ಲ, ಸಾಮಾನೆಲ್ಲ ತೆಗೆದ್ರೆ ಮನೆಗೆ ಬೋದು. ಚಿಕ್ಕ ಚಿಕ್ಕ ಇರೋದು ಸಣ್ಣ ಸಣ್ಣ.
ನೋಡಿ ಆರಾಮಾಗಿ ಇಲ್ಲೊಂದು ಬೆಡ್ರೂಮ್ ಆಗುತ್ತೆ ಅಲ್ಲ, ಮಸ್ತಾಗೈತಿ, ಭಾಳ ಇಷ್ಟ ಆಯ್ತು ನನಗೆ. ಮ್ಯಾಲೆಲ್ಲ ನೋಡ್ರಿ ಹೆಂಗೈತಿ.
ನಮ್ಮ ಮಾಮ ಮಾಡ್ತಾನೆ, ಸುಮ್ಮ ಮಾಡಕತ್ತೀನ.
ಅಲ್ಲಿ ಬರಕತ್ತ ಕೃಷ್ಣ. ಅಯ್ಯೋ ಸಾನ್ವಿ ಎಲ್ಲಿ ಬರ್ತಾಳೆ?
ಸೊ ನೋಡ್ರಿ, ಇದು ಹಾಲು. ಇಲ್ಲಿ ಒಂದು ಮೆಟ್ಲು ಕೊಟ್ರ, ಮೆಟ್ಲಾಗ ಬಂದ್ರೆ ಇಲ್ಲೇ ಒಂಥರ ಇದೈತಿ ನೋಡ್ರಿ. ಆರಾಮಾಗಿ ಇಲ್ಲಿ ಯಾವ್ದಾನ ಒಂದು ದೊಡ್ಡ ಫ್ಯಾಮಿಲಿ ಬಂದು ಮಲ್ಕೋಬೋದು.
ಮಸ್ತಾಗೈತೆ ಅಲ್ಲ,
ಹಾಂ, ಇಷ್ಟ ಆತು ನನಗೆ ಇದು.
ನಂಗೆ ಭಾಳ ಇಷ್ಟ ಆಯ್ತು, ಚಂದ ಆಗೈತಿ, ಡಿಸ್ಟರ್ಬ್ ಇಲ್ಲ ಯಾರು. ಇವು
ಇಲ್ಲಿ ಆರಾಮಾಗಿ ಒಂದು ರೂಮು ಮಾಡ್ಬೋದು ಇದು ಸಿಂಗಲ್ ಆಗಿ.
ರೂಮೇ ರೂಮ್ ಮಾಡದೇನು, ರೂಮ್ ಯಾಕಾಗೈತಲ್ಲ.
ಹಾಂ,
ಅಂದ್ರೆ ಇಲ್ಲಿ ಮನೆ ಕೊಡಂಗಿಲ್ಲ
ಹೇಯ್, ಇದಕ್ಕೆ ನೋಡು. ಸೊ ಬರ್ರಿ, ಅಡ್ಯಾಕ ಹೋಗ್ರಿ.
ಏ ತೆಳಗ್.
ಅದನ್ನು ಮಾಡಿ ಸ್ವಾಮಿ. ಅಂದಮೇಲೆ ನಮಗೇನು ಕರೆಕ್ಟ್ ಅನ್ಸುತ್ತೋ ಅದನ್ನು ಮಾಡಿ. I'm sorry sir, what you mean? ನಮ್ಮ department is a system Vedant. ಸಿಸ್ಟಮಲ್ಲಿ ಎಲ್ಲರೂ ಒಬ್ರಿಗೊಬ್ರು ಕೆಲಸ ಮಾಡಬೇಕು. ಆವಾಗಲೇ ಎಲ್ಲ ಸಿಸ್ಟಮ್ಯಾಟಿಕ್ ಆಗಿ ನಡೆಯೋದು. ಎಲ್ಲ ಸಿಸ್ಟಮ್ಯಾಟಿಕ್ ಆಗಿ ನಡೆದ್ರೇನೆ ನಾವು ಚೆನ್ನಾಗಿರೋದು, ನೀವು ಚೆನ್ನಾಗಿರೋದು.
ಬಾಬಾ. ಅನ್ನ ತರ್ಲೆ ಒಂಚೂರು
ಸರಿ ಸರ್, ಈಗ ನಾನು ಏನು ಮಾಡ್ತಿದ್ದೀನೋ ಅದನ್ನ ಮಾಡಬಾರ್ದು ಅಷ್ಟೇ ಅಲ್ವಾ ಸರ್? ನೋ ವೇದಾಂತ್, ನೀವು ತಪ್ಪು ತಿಳ್ಕೊಂಡಿದ್ದೀರಾ. ನಿಮಗೆ ಹೀರೋ ಆಗಕ್ಕೆ ಇಷ್ಟ ತಾನೆ?
ಸಣ್ಣ.
ಅವಾಗ ಅವಾಗ ನಿಮ್ಮ ಬಗ್ಗೆ ಪೇಪರಲ್ಲಿ ಬರಬೇಕು, ಟಿವಿ.
ಸೊ ಗಾಯ್ಸ್, ಇಲ್ಲೇ ರೇಖನಾರ್ ಮನೆ ಹತ್ರ ಎಳ್ನೀರು ಅದಾವ, ಎಳ್ನೀರು ಹರಿಯಾಕತ್ತೀವಿ. ಮ್ಯಾಗ ಜಗ್ಗಿ ಆಗ್ಯಾವ, ಅದಕ್ಕೆ ಎಲ್ಲರೂ ಇಲ್ಲೇ ಕುಂತಾರ ನೋಡ್ರಿ. ಇದು ಕಟ್ಟಿ ಕೊಡಕತ್ತೇನ, ನಾವು ಹರಿಯಾಕತ್ತೀವಿ. ಕೊಡ್ಲಿ ಹಾಕಿ ಹರಿಯಾಕತ್ತೀವಿ, ಕುಡ್ಗಲ್ ಹಾಕಿ ಕಿತ್ತದ. ಭಾಳ ಗಿಡ, ಇಲ್ಲೊಂದು ಗಿಡ, ಅಲ್ಲೊಂದು ಗಿಡ, ಅಲ್ಲೊಂದು ಗಿಡ ಐತಿ ಅರೇಮಂತ.
ಅದೇ
ಮ್ಯಾಗ ನೋಡ್ರಿ ನೋಡಿ ನೋಡ್ರಿ ಕೃಷ್ಣ ನನ್ಗೆ ಎಳ್ನೀರು ಕೊಡಕತ್ತ ಮ್ಯಾಲೆ ಎದ್ಬಿಟ್ಟಂತ.
ಓದಿ ತಗ ತಗಪ್ಪ. ಒಳಗೆ ಕೂತಿದ್ದಾರೆ.
ಈಕಿ ನೋಡ್ಗ.
ಅಯ್ಯಬ್ಬ ಅಯ್ಯಬ್ಬ ಅಂತಾಳೆ.
ಯಪ್ಪ, ಬಾಬಾ ಬಾಬಾ ನೋಡ್ರಿ, ರೊಕ್ಕ ಬೀಳ್ತಾನಂತ.
ಮಾಮ ಹೊಡೆದೋಯ್ತದ.
ಹೊಡೆದೈತ.
ಇಲ್ಲ.
ನೋಡ್ರಿ ಹೆಂಗ್ ಕಿತ್ಲಕತ್ತಾನ ಮ್ಯಾಲೋಗಿ.
ಮನೆ
ಇಲ್ಲಿ ಗ್ರಿಪ್ ಇಲ್ಲ ನಿಂದ್ರಕ್ಕೆ.
ತಾನೇ ಮಾಮ, ಇವ್ ಎರಡು ಕೈ ತೆಗೆದ್ಬಿಡು, ಇವು ಒಣಗೋಗ್ಯಾವಲ್ಲ ಇವು.
ನೋಡ್ರಿ ತೆಂಗಿನಕಾಯಿ. ನಿಧಾನ.
ಗ್ರಿಪ್ ಇಲ್ಲ.
ಅಲ್ಲಿಂದ.
ಫಸ್ಟ್ ಟೈಮ್ ನೋಡಿ ನಾನು ಮ್ಯಾಲ್ ಗಿಡ ಇದ್ದಿದ್ದು. ಎಳ್ನೀರು ಹರ್ಕೊಡು ಅಂದೆ, ಅದ್ರ ಸಂಬಂಧ ಇದ್ದೀನಿ ನೋಡ್ರಿ. ಎಷ್ಟು ದೊಡ್ಡ ಸಾಹಸ ಮಾಡ್ಬಿಟ್ಟನ.
ನಿಂದ್ರಕ್ ಮೇಲೆ ಗ್ರಿಪ್ ಇಲ್ಲ ಇಲ್ಲಿ.
ನಮ್ಮ ಸ್ವಾಮಿ ಬಾಬಾ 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 ಅಂತ ನೋಡ್ರಿ.
ನಿಮ್ಮ ಬಾಬಾ ಮ್ಯಾಕೆದ್ದಿ ಬಂದು ನಿಂದಿರ್ತಿ ತೋರ್ಸು ಮತ್ತೆ ನೋಡು.
ಅರ್ಧ ಎಳ್ನೀರು ಅವಾಗಲೇ ಒಂದು ಅರ್ಧಿದ್ದು ಅಲ್ಲಿ ಕೊಡೋದು ಒಕ್ಕಟ್ಟಿ ನೋಡ್ರಿ.
ಅಲ್ಲೇ ಎಲ್ಲ ಬಾ ಮಪ್ಪ, ಬಾ ಪಾಪ ಬಾ.
ಹಿಂಗೆ ಮತ್ತೊಂದು ಅರ್ಧ ಎಳ್ನೀರು ಕುಡಿಯಂಗಾಗಿತ್ತು ಅಂದೆ, ಅದಕ್ಕೆ ಹರ್ಕೊಟ್ಟನ. ಈಗ ಕುಡಿಯಂಬ್ರಿ. ಅವೆರಡು ಒಣಗಿದು ಕಾಯಿ ಹರಿದ್ಬಿಟ್ಟನ.
ಬಟ್ಟೆ ಹೊಲ್ಸೈತಿ ಅಲ್ಲಿ ನಿಂದ್ರಕ್.
ಬಲ್ತವಿ ಬೀಳ್ತವಿ. ಫಸ್ಟ್ ಟೈಮ್ ಗಿಡ ಇದ್ದ ಹರ್ಕೊಟ್ಟ ನೋಡ್ರಿ ವೆಂಕಟೇಶ್. ಯಾವತ್ತಾನ ಅರ್ದಿದ್ಯಾನ? ಮ್ಯಾಗ ಹಿಡಿಲಿ ನೋಡ್ತೀನಿ ನೋಡ್ರಿ.
ಏ ಮತ್ ನನ್
ಬರತ್ತ ನೀನು ಹೊಡ್ಯಾಕ? ಏಯ್ ಯವ್ವ,
ಮಾಮ ಎದ್ದು ನನ್ ಕೈಲಿ.
ಆ ಕಡೆ ಹೋಗಿ ಕಡಲೆ ಅಲ್ಲಿ ನೋಡ್ರಿ. ಸಾವಕಾಶ
ಗಂಡ ಯಾವತ್ತರ
ಕಾಯಿ ಕಟ್ ಮಾಡ್ಯಾನ. ಈಗ ನೀರು ಜಬ್ಬಾಗ ಹೆಂಗೆ ಇಡ್ಲತ್ತ ನೋಡ್ರಿ.
ಆಡಾಡಕತ್ತೈತ್ಲೆ
ಹ್ಞೂ.
ನೋಡಿ.
ಸೊ ಇವಾಗ ಎಲ್ಲಿಗೆ ಹೊಂಟಿವಪ್ಪ ಅಂತಂದ್ರೆ ನಾವು ಇವ್ರ ತೋಟ ಹೊಲ ಅಂತ ಹೊಲಕ್ಕೆ ಹೊಂಟೀವಿ. ಸೊ ಆಕೆ ಯಾಕೆ ಮುಖ ತೋರ್ಸವಳ ಅಂದ್ರೆ ಅವರು ಗಂಡನ ಮನೆಯವ್ರು ಯಾರೋ ನೋಡಿಬಿಟ್ಟು ಹೇಳ್ತಾರಂತ, ಅದಕ್ಕೆ ನಾವು ತೋರ್ಸವಲ್ವಿ. ಆಕಿನೇ ತೋರ್ಸಿನವಳು. ಹಾಂ, ಏನು ಪ್ರಾಬ್ಲಮ್?
ಅಕ್ಕಿ ಕಿಕ್ಕಿ ನೋಡಿ ಹಾಕದ್ಗ.
ಅದೇ ಪ್ರಾಬ್ಲಮ್ಮು. ಬರ್ರಿ ತೋಟಕ್ಕೆ ಹೊಂಟೀವಿ. ತೋಟ ಅಂದರೆ ಹೊಲ, ಅವ್ರದ್ದು ಹೊಲ, ಸ್ವಂತ ಹೊಲ ಐತೆ ಅಂತಿಲ್ಲಿ.
ಅಲ್ಲಿ
ಅಲ್ಲಿ ಹೊಂಟೀವಿ ನೋಡ್ರಿ, ಎಷ್ಟು ಚಂದ ಐತೆ ನೇಚರ್. ನೇಚರ್
ಅಲ್ಲಿ
ಸೊ ನಮ್ಮ ಸಬ್ಸ್ಕ್ರೈಬರು ಯಾರೋ ಒಬ್ಬರು ಕಮೆಂಟ್ ಹಾಕಿದ್ರು, ನಮ್ಮ ಮೈಸೂರಲ್ಲಿ ಇರುತ್ತೆ ನಮ್ಮ ಮನೆ, ನೀವು ರಿಪ್ಲೈ ಮಾಡಲ್ಲ ಅಂತ.
ಅಲ್ಲಿ ಎಂತ ಇಲ್ಲಿ ಇದು.
ಸೊ ನನ್ನ ಲಾಗ್ ನಾನು ಬಿಟ್ಟರೆ ಕಮೆಂಟ್ ಜಾಸ್ತಿ ಜನ ಹಾಕಲ್ಲ, ಹಂಗಾಗಿ ನಾನು ರಿಪ್ಲೈ ಮಾಡಲ್ಲ. ಸೊ ಒಂದು ನಾಲ್ಕೈದು ಜನ ಹಾಕ್ತಾರೆ, ಅವ್ರಿಗೆ ರಿಪ್ಲೈ ಮಾಡ್ತೀನಿ, ಇಲ್ಲಾಂದರೆ ಲೈಕ್ ಮಾಡ್ತೀನಿ. ಇಂಪಾರ್ಟೆಂಟ್ ಏನಾನು ಕೇಳಿದ್ರೆ ಅಲ್ಲಿ ರಿಪ್ಲೈ ಮಾಡ್ತೀನಿ ನಾನು.
ಹುಣ್ಸಿಕಾಯಿ ಇರ್ಲತ್ತಾರ, ಹುಣ್ಸಿಕಾಯಿ ಹುಣ್ಸಿಕಾಯಿ ಹುಣ್ಸಿಕಾಯಿ.
ಸರಿ, ಇನ್ನೊಂಚೂರು ಇನ್ನೊಂಚೂರು ಇದೆ, ಎಳಿತೀನಿ.
ಇವು ಇವು ಚೂಸ್ತಾರೆ ಇವು ಕಣಿ. ಅಲ್ಲಿ ಇರ್ಬಿಗಳು
ಎಡಕ.
ಇರ್ಬಿಗಳು ಅದಾವ್ರ ಕೊಡ್ತಾನ.
ಯಾರಕ್ಕೆ ಇಲ್ಲದ.
ಇನ್ನೊಂಚೂರು ಎಳಿ.
ಬಾಬಾಗ ನಿಲ್ತಾವ ನೋಡ್ರಿ. ನೀನು ಎಳಿ ಬಾ.
ಮೂಗ್ನಾಗೆಲ್ಲ ಬೀಳಕತ್ತಿ ಹುಳ.
ಅರ್ಕಾಪಿ ಅದ ಅರ್ಕ ಕಡಿತಾವ ನೋಡಿ.
ಮಮ್ಮ, ಎಳಿ ಇದು.
ಹೇಳಿ.
ಅಯ್ಯ,
ಕಂಡರ್ಲೇ ಇದು ಉಂಟೆ ಬರ.
ಕಂಡರ್ದು
ಹ್ಮ್.
ಕಂಡರ್ ತಗೊಂಡು ಇದು ಅಷ್ಟೇ ಮಾಡ್ತಾರೆ.
ಬಿಡು ಸಾಕು.
ಬಿಡು.
ಅರ್ಧ ನೋಡ್ರಿ ಹುಣ್ಸಿಕಾಯಿ ಹುಣ್ಸಿಕಾಯಿ.
ಹುಣಸಿಕಾಯಿ ಹುಣಸಿಕಾಯಿ ತಿನ್ಬರ್ರಿ. ಇದನ್ನ ತಿಂದ್ರೇ ಬಾಯಾಗ ನೀರು ಬರ್ತಾವ, ನೋಡೋರಿಗೆ ನೀರು ಬರ್ತಾವ.
ಹೌದಾರ್ರಿ.
ನೋಡ್ರಿ.
ಹ್ಮ್. ಬಾಬಾ.
ಯವ್ವೋ, ಹುಳಿ ಹುಳಿ, ನನಗೆ ಬಾಯಾಗ ನೀರು ಬರ್ಸಿ ನೋಡ್ರಿ ಅವ್ನು.
ಪಕ್ಕ ನೋಡೋರಿಗೆ ಪಕ್ಕ ನೀರು ಬರ್ತಾವ ಬಾಯಾಗ.
ಕೆಲವ್ರು ಬೇಕಾ?
ಹುಳಿ.
ಅಷ್ಟು ಹುಳಿ ಐತಿ.
ಬೇರೆ.
ಕೆಲವ್ರಿಗೆ
ತಿನ್ನ.
ನಡ್ರಿ ಹೋಗಂಬರ. ಹೌದಾ? ನಡಕಲ್ಲ ಈಗ ಅದೇ.
ಫುಲ್ ಹುಳಿ ಐತೆ ಅಲ್ಲ?
ಫುಲ್ ಹುಳಿ ಐತಿ ಅಲ್ಲ, ಮನೆ ಬೆಲ್ದು ಎಷ್ಟೊಂದು ಹುಳಿ ಇಲ್ಲ. ಒಂದ್ಸತಿ ಹರ್ಕೊಟ್.
ಸೊ ಬರೀ ಆ ಕಡೆ ಐತೆ ಅಂತ ಅವ್ರ ಹೊಲ, ಅಷ್ಟು ದೂರ ಯಾಕೆ ಹೋಗೋದು ಅಂತಂದು ಏನು ನೋಡ್ಕೊಂಡ್ ಹೊಂಟಿವಿ. ಗದ್ದೆ ಅಂದ್ರೆ ಅದೇ ಥರ ಮಾಮೂಲಿ ಇರುತ್ತಲ್ಲ ನೆಲ್ಲು, ಅಲ್ಲಿ ಕಾಣಿಸುತ್ತೆ ನೋಡ್ರಿ. ಮನೆಗೆ ಹೊಂಟಿವಿ, ಬರ್ರಿ ಒಂಬೆ ಬಾಯಿಲ್ ಬಾರ ಪಟ್ನ. ಸೊ ಇವಾಗ ನಾವು ಮೈಸೂರಿಗೆ ಹೋಗ್ತೀವಿ ಅಂತಂದು ಪ್ಲ್ಯಾನ್ ಆಗಿತ್ತು. ಹಂಗೆ ನಮ್ಮ ಸಬ್ಸ್ಕ್ರೈಬರು ಮೆಸೇಜ್ ಮಾಡಿದರು, ಮೈಸೂರಿಗೆ ಬಂದರೆ ನಮಗೆ ಕಮೆಂಟ್ ಮಾಡ್ರು, ನಮ್ಮ ಮನೆಗೆ ಬನ್ನಿ ಅಂತ. ನಾವು ಮೈಸೂರಿಗೆ ಬರೋಕ್ಕಾಗಲಿಲ್ಲ.
ಹಾಂ,
ಯಾಕೆ ಬರೋಕ್ಕಾಗಲಿಲ್ಲ ಅಂತಂದ್ರೆ ನಮಗೂ ಹೋಗ್ಬೇಕಂತ ಬೆಳಗ್ಗಿಂದ ರೆಡಿ ಆದ್ವಿ. ಸ್ವಲ್ಪ
ನನಗೆ ವಾಮಿಟ್ ಸಲ್ಯಾಕ ಹೋಗಕ್ಕಾಗಲಿಲ್ಲ, ಅದಕ್ಕೆ ಬಿಟ್ವಿ.
ವಾಮಿಟ್ ಸ್ಟಾರ್ಟ್ ಆಯ್ತು. ಮತ್ತು ಬಸ್ಸನ್ನು ಹಂಗೆ ನಾ ಹೇಳಿದ್ನಲ್ಲ, ಮಮ್ತಾಗ ವಾಮಿಟ್ ಸ್ಟಾರ್ಟ್ ಆಗಿಬಿಡ್ತಿ, ಹಂಗಾಗಿ ನಾವು ಬರೋಕ್ಕಾಗಲಿಲ್ಲ.
ಬಸ್ಸಲ್ಲಿ ಆಗಿ ಬರಲ್ಲ ನನಗೆ.
ಅಲ್ಲಿ ಮಟ್ಟ ಹೋಗಿದ್ವಿ, ಬಸ್ ಸ್ಟ್ಯಾಂಡ್ ಮಟ್ಟ ಹೋಗಿವಿ. ಈಗ ವಾಮಿಟ್ ಸಲ ಮತ್ತೆ ಬಂದ್ಬಿಟ್ಟು ವಾಮಿಟ್ ಅಲ್ಲೆಲ್ಲೇ ಮಾಡ್ಕೊಳಕತ್ತಿ ಬಿಟ್ಲು. ಮತ್ತು ಬಸ್ ಸ್ಟ್ಯಾಂಡ್ಗೆ ಹೋದ್ರೆ ಸುಮ್ಮನೆ ಯಾಕೆ ಅಂತಂದು
ರಿಸ್ಕ್ ಅಂತೇಳಿ ವಾಪಸ್ ಬಂದ್ವಿ ನಾವು.
ಸುಮ್ಮನೆ ಎಲ್ಲಿ ಬೇಕಾದ್ರೂ ವಾಮಿಟ್ ಬರ್ತಿರುತ್ತೆ.
ಇನ್ನೊಂದು ಏನಂದ್ರೆ ನನ್ಗೆ ವಾಮಿಟ್ ಇನ್ನೂ ಕಮ್ಮಿನೇ ಆಗಿಲ್ಲ. ಟ್ಯಾಬ್ಲೆಟ್ ಕೊಟ್ಟರೆ ಎಲ್ಲ
ಇವು ನೋಡ್ರಿ, ಸಡನ್ಲೇ ಬಂದ್ಬಿಡುತ್ತೆ ಆಕಿ, ಇವಾಗ ಅಂದ್ಬಿಡ್ತಾಳೆ.
ಅದು ಸ್ಮೆಲ್ಲಿಗ.
ಬಸ್ನ್ಯಾಗ ಕಂಟ್ರೋಲ್ ಮಾಡ್ಕೊಳಕ್ಕಾಗಲ್ಲ ಆಕಿಗೆ. ಹಂಗಾಗಿ ಹೋಗೋಕ್ಕಾಗಲಿಲ್ಲ, ಬಂದ್ಬಿಟ್ಟು ನೆಕ್ಸ್ಟ್ ಟೈಮ್ ಯಾವಾಗಾದ್ರೂ ಹೋಗಮ್ಮ ಅಂತಂದು ಬಂದ್ವಿ. ನೆಕ್ಸ್ಟ್ ಟೈಮ್ ನಮ್ಮ ಬೆಂಗ್ಳೂರಿಗೆ ಹೋಗ್ಬಿಟ್ಟು, ಯಾಕಂದ್ರೆ ಯಾವಾಗನ ಟೈಮ್ ಮಾಡ್ಕ್ಯಂದು ಮೈಸೂರ್ ಪ್ಯಾಲೇಸ್.
ಬೆಂಗ್ಳೂರು ಬೆಂಗ್ಳೂರು ಹಾಂ.
ಹಂಗೆ ಇನ್ನೂ ಒಂದು ಏನಪ್ಪ ಅಂದರೆ, ಶನಿವಾರ ದಿನ ಮಾತ್ರ ಝೂ ಓಪನ್ ಇರ್ತಾವಂತ.
ಶನಿವಾರ
ಮೈಸೂರು ಝೂ ಅಂತ ಬರ್ತಾವೆ, ಅದ್ರಾಗ ಎಲ್ಲ ಪ್ರಾಣಿ ಇರ್ತಾವೆ. ಅದಕ್ಕೂ ಹೋಗ್ಬೇಕಂತ ಮಾಡಿದ್ದೆ ನಾನು.
ಗೊತ್ತೇನಕ್ಕ.
ಮತ್ತು ಯಾಕೆ ಇವಾಗ ಹೋದ್ರೆ ಬರೀ ಪ್ಯಾಲೇಸ್ ಮಾತ್ರ ನೋಡ್ಬೇಕಾಗತ್ತೆ. ಸುಮ್ಮನೆ ಒಂದು ಕೆಲಸ ಮಾಡಮ್ಮ, ಶನಿವಾರ ದಿನ ಯಾವಾಗನ ಟೈಮ್ ನೋಡ್ಕೊಂಡು ಹೋಗಮ್ಮ ಅಂತಂದು ಪ್ಲ್ಯಾನ್ ಮಾಡೀವಿ. ಸೊ ನೋಡಮ್ರಿ. ಇನ್ನೊಬ್ಬರು ಏನಂತ ಕಮೆಂಟ್ ಹಾಕ್ಯಾರ ಅಂದ್ರೆ, 5 ತಿಂಗಳ ತನಕ ಎಲ್ಲಿಗೂ ಹೋಗ್ಬಾರ್ದು ನೀವು, ಜರ್ನಿ ಮಾಡಬಾರ್ದು ಅಂತಾರೆ ಅಂದ್ರಿ. ಸೊ ಓಕೆ, ನಾವು ಎಲ್ಲಿ ಜರ್ನಿ ಅಂದ್ರೆ ಇವಾಗ ಮಾತ್ರ ಜರ್ನಿ ಮಾಡಕತ್ತೀವಿ ಬಿಟ್ರೆ 5 ತಿಂಗಳಾದ್ಮೇಲೆ ಮತ್ತೆ ಎಲ್ಲಿಗೆ ಹೋಗಲ್ಲ ಅವು. ಅದಕ್ಕಾಗಿ ಇವಾಗ ಎಲ್ಲೆಲ್ಲಿ ಯಾವ್ಯಾವ ಊರು ಅಂತಳ ಅಲ್ಲಿ ಕರ್ಕೊಂಡು ಬರಾಕತ್ತೀನಿ. ಸೊ ಇಷ್ಟು ಹೇಳ್ತಾ ಇಲ್ಲಾಗ ನಾ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸಿಗಮ್ರಿ ನೆಕ್ಸ್ಟ್ ಲಾಗಲ್ಲಿ. ನೋಡ್ತಾಯಿರಿ, ನಗ್ತಾಯಿರಿ ಅಂತಂದು ಹೇಳ್ತೀನಿ. ನೀವು ಯಾರೋ ಒಬ್ಬರು ಕಮೆಂಟ್ ಹಾಕ್ರೆ ನಾನು ರಿಪ್ಲೈ ಮಾಡ್ತೀನಿ. ಕೆಲವು ಪ್ರಶ್ನೆ ಕೇಳ್ತೀರಿ, ಅವಕ್ಕೆ ರಿಪ್ಲೈ ಮಾಡೋಕ್ಕಾಗಲ್ಲ. ನೀವೇ ಅರ್ಥ ಮಾಡ್ಕೊಂಡು ಇದು ಮಾಡ್ಕೊಂಬಿಡಿ. ಕೆಲವೆಲ್ಲ ಉತ್ತರ ಕೊಡೋಕ್ಕಾಗಲ್ಲ ಅವು, ಆ ಥರ ಆಗ್ಬಿಟ್ಟೈತಿ. ನೀವೇ ಅರ್ಥ ಮಾಡ್ಕೊಳ್ಳಿ. ನೀವು ಏನೇ ಕೇಳಿದ್ರೆ ನಾನು ಅದಕ್ಕೆ ಉತ್ತರ ಕೊಡ್ತೀನಿ. ಕೆಲವೆಲ್ಲ ಉತ್ತರ ಕೊಡೋಕ್ಕಾಗಲ್ಲ, ನೀವೊಂದು ಸ್ವಲ್ಪ ಅರ್ಥ ಮಾಡ್ಕೊಂಬಿಡಿ ಅಷ್ಟೇ. ಓಕೆ, ಇಷ್ಟು ಹೇಳ್ತಾ ಲಾಗ್ನ ಎಂಡ್ ಮಾಡ್ತೀನಿ. ಸಿಗೋಣ ನೆಕ್ಸ್ಟ್ ಲಾಗಲ್ಲಿ. Bye guys.